ಯಾಕಂದ್ರ ಏ ರಮಣ, ಏ ರಮಣ, ನೀನ ನೋಡಿ ಅಲ್ಲ ಹುಡುಗಿ ಹೆಂಗದಾಳ ಅಂದ.
ಅಯ್ಯೋ,
ಇವತ್ತೇನಾರಾಗ್ಲಿ ಅಕ್ಕಿ ಮುಂದೆ ಒಂದ್ 6 ತಿಂಗಳ ಮಟ್ಟಿಗೆ ಪ್ರೀತಿ ಮಾಡ ಅಂತ ಹೇಳೇ ಬಿಡ್ತಾನೆ.
ಕಡಿಮೆ ತಕ್ಕೋರಿನ ಉಪ್ಪನ ಲಕ್ಷಣ ನಿಮ್ಮೋನೆ ಸುಟ್ಟಿ ಸುಟ್ಟಿ ಕಣ್ಣಾಗೇನ. ಹೊರಗ ಬಾ, ಮಾರಿ ತೋರ್ಸ ಬಾ, ಹೊರಗ ಬಾ, ಮಾರಿ ತೋರ್ಸ ಬಾ. ಸಂಜೆ ಕೆಂಪಾದಾಗ, ಸೂರ್ಯ ತಂಪಾದಾಗ, ಅತ್ತಿತ್ತ ಸುತ್ತಮುತ್ತ ಕಾಣುವಾಗ ಚಾಂದನಿ ಚಾಂದನಿ ನನಗೆ ಚಾಂದನಿ.
ಹುಡುಗಿ ನೀನು ಮಾಲಾಶ್ರೀ ಪೀಸ, ಮಾಡಬೇಡ ಡಿಂಗು ಚಕ ಡ್ಯಾನ್ಸ. ಹುಡುಗಿ ನೀನು ಉಮಾಶ್ರೀ ಪೀಸ, ಮಾಡಬೇಡ ಡಿಂಗು ಚಕ ಡ್ಯಾನ್ಸ.
ಹೌದಾ?
ಕೊಡು ಬಾರೆ ಒಂದು ಕಿಸ್ಸ. ಏ ಹುಡುಗಿ ಚೋಟ ಚೋಟ ಅನ್ನತೈತೆ, ಚುಮು ಚುಮು ಅನ್ನತೈತೆ.
ಅಲ್ಲ,
ಚೋಟ ಚೋಟ ಅನ್ನತೈತೆ, ಚುಮು ಚುಮು ಅನ್ನತೈತೆ.
ಮಾವ ನಿನ್ನ ಲವ್ ಬಾಳ ಲೂಸ, ಒಡೆದ ಬಿಟ್ಟೆ ಹುಡುಗಿ ಚಾನ್ಸ. ಮಾವ ನಿನ್ನ ಲವ್ ಬಾಳ ಲೂಸ, ಒಡೆದ ಬಿಟ್ಟೆ ಹುಡುಗಿ ಚಾನ್ಸ. ನಾ ನಿನ್ನ ಪ್ರೀತೈಸ ನಿಮ್ಮವ.
ಓ
ಮಾವ.
ಓ
ಅಯ್ಯೋ ಶಿವ. ಇದು ಓ ಆ ಅನ್ನೋದ್ರಾಗ ಐತಿ. ಫುಲ್ ಟೈಟ. ಏ ಓ ಚುಟು ಚುಟು ನೋಡ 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 ಎಂತ ಚಂದ ನೋಡ ಮಾವ.
ಓ ಎಲ್ಲಿ?
ಚುಟು ಚುಟು. ಆ ನಿನಗೆಲ್ಲ ಅಂದದ್ ನನಗೂ ಅಲ್ಲೇ.
ಎಬಸ್ ಎಬಸ್.
ಚುಟು ಚುಟು ಅನ್ನತೈತೆ ಮಾವ, ಹುರು ಹುರು ಅನ್ನತೈತೆ. ಚುಟು ಚುಟು ಅನ್ನತೈತೆ ಮಾವ, ಹುರು ಹುರು ಅನ್ನತೈತೆ. ಏನ ರಂಗ, ಯಾಕ ಒಳ್ಳೆ ಇವತ್ತ ರಂಗ್ ರಂಗಾಗಿ ಬಂದಿಲ್ಲ?
ಓ
ಯಾಕ, ಯಾವ್ದಾರ ಹುಡುಗಿ ಪ್ರೀತಿ ಮಾಡಾತೇನ?
ಸಿಂಗಾರಿ, ಮತ್ ನಾನ ನಾನು
ಹಾ. ಅಯ್ಯೋ ತಿಕ್ಕ ಬಡ. ಆ ಗೊತ್ತಾತು, ನೀನು ನಿಮ್ಮ ಅತ್ತಿ ಮಗಳ ಲವ್ ಮಾಡತ್ತಿಲ್ಲ?
ಅತ್ತಿ ಮಗಳು ಅಲ್ಲಲ್ಲ ಸಿಂಗಾರಿ,
ಮತ್ತೆ ನಿಮ್ಮ ಅವನ ಮಗಳ ಪ್ರೀತಿ ಮಾಡತ್ತಿಲ್ಲ?
ಅಲ್ಲಲ್ಲ ಸಿಂಗಾರಿ, ಮತ್ ನಾನು ನಾನು
ಹಂಗ್ಯಾಕ ಹಂಗ್ಯಾಕ ಹೆಂಗಸರ್ ಗಚ್ಚ ನುಲ್ಯಾಕತ್ತಿ ಲೇ?
ನಾನು
ಯಾರನ್ನಾರ ಲವ್ ಮಾಡತ್ತಿ? ಬಾಯ್ ಬಿಟ್ಟರ ಹೇಳಲೇ.
ನಿನ್ನ ಪ್ರೀತಿ ಮಾಡಕತ್ತಲ್ಲ ಸಿಂಗಾರಿ.
ನೀನು ನನ್ನ ಹೌದಲ್ಲ ಬೀದಾಗಿನ ಸೂರ, ನನ್ನ ಪ್ರೀತಿ ಮಾಡಿ ನೀ ಏನು ಮಾಡವದಿ?
ಹ್ಮ್. ಪ್ರೀತಿ ಮಾಡಿ ಭಜನೆ ಮಾಡೋಣ ಇಬ್ರು. ಹಾಯ್ ತಿಳಿಗಾಡೆ, ನಿನ್ನ ಪ್ರೀತಿ ಮಾಡಿ ಮದ್ವಿ ಮಾಡ್ಕೊಂಡು 12 ವರ್ಷಕ್ಕ ಒಂದ್ 10 ಮಕ್ಳು ಪಡಿಬೇಕಂತ ಮಾಡಿ ನೋಡ್ ನಾನ.
ಹಾ. ಏ ಇದ್ ಹೆಂಗೋ ಇದು? ಅಲ್ಲೋ, 12 ವರ್ಷಕ್ಕೆ 12 ಮಕ್ಳು ಆಕಾರ, ನೀ ನೋಡಿದ್ರ 10 ಅಂತೀಯಲ್ಲ.
ಅಲ್ಲ, ಸಾಲಿ ಪಲಿ ಕಲ್ತಿಲ್ಲ, ಗಣಿತ ಪಣಿತ ಬರ್ತಾವಲ್ಲ ನಿನಗೆ?
ಹಾ? ಇವೆಲ್ಲ ಬರೋಣ ಇಂಗ್ಲೀಷು.
ಮಾಡ್ದೆ ಹೊಸ ನಮ್ಮವ ಅಲ್ಲ. ನೋಡ್ ಸಿಂಗಾರಿ, ಗಟ್ಟಿ ಕಾಳು ಉಳಿತಾವ, ಜಳ ಕಾಳು ಉದುರ್ತಾವ. ಅದಕ್ಕ ಒಂದೆರಡು ಹುಸಿ ಬಿಟ್ಟು ಹೇಳಿದೆ.
ಓ ನೀ ಹಿಂಗಂದೇನ?
ಹಾ.
ನಿನಗ ಗಂಡಲ್ಲೋ ನೀನು ಬಹುದೂರ್ ಗಂಡು, ಬೆಂಕಿ ಚೆಂಡು, ಸಿಡಿ ಸಿಡಿ ಗುಂಡು. ನಿನ್ನಂತ ಗಂಡಿನ ಕೈ ಹಿಡಿಯೋ ಹುಡುಗಿ ಬಹಳ ಪುಣ್ಯ ಮಾಡಿರ್ಬೇಕು ನೋಡು.
ಲೇ ಯಾರ್ ಯಾಕಲೆ ಸಿಂಗಾರಿ, ನೀನ ಪುಣ್ಯ ಮಾಡಿ ಅಂತ ತಿಳ್ಕ. ಇಲ್ಲೋಡ, ಈ ಸುತ್ತಮುತ್ತ ಒಳ್ಳ್ಯಾಗ ಹುಡುಕಿ ಅಂತ ಹೋದ್ರ ನನ್ನಂತ ಹುಡುಗ ಸಿಗೋದಿಲ್ಲ. ಹ್ಞೂ ಅಂದ್ರೆ ಈಗ ತಾಳಿ ಕಟ್ಬಿಡ್ತಾನೆ.
ನೋಡ್ರಂಗ, ಇಲ್ಲದ ಆಸೆ ನನ್ನ ಮೇಲೆ ನೀ ಇಟ್ಕೋಬೇಡ. ನನಗ ಆಸೆ ಆಕಾಂಕ್ಷೆಗಳು ಬಾಳ ಅದಾವು. ನನ್ನ ಆಸೆ ಈಡೇರಿಸುವಂತ ಹುಡುಗನ ನಂಗ ಮದ್ವೆ ಆಗಾಕಿ.
ಲೇ ಸಿಂಗಾರಿ, ನಿನ್ನ ಆಸೆಗಳು ಏನಂತ ಹೇಳಲೇ, ಚಿಟಿಕಿ ಚಿಟಿಕಿ ಹೊಡೆದ್ರೆ ಗೆಲ್ಸ್ಬಿಡ್ತಾನೆ ಆನ್ the spot.
ಓ. ಹಂಗಾರ ನಾ ಏನು ಇದ್ರ ತಂದು ಕೊಡ್ತೀಯಾ?
ಏ ಸಿಂಗಾರಿ, ನಿನಗಾಗಿ ನಾನು ಪ್ರಾಣ ಕೊಡಕ ಸಿದ್ಧ.
ಪಾ.
ಇಲ್ಲೋಡ, ಆ ಚಂದ್ರಲೋಕನ ಭೂಲೋಕಕ್ಕೆ ಇಳಿಸಂದ್ರೆ ಇಳಿಸ್ಬಿಡ್ತಾನೆ.
ಓ. ನಾ ಚಂದ್ರಲೋಕ ಬ್ಯಾಡ ಅಂದ್ರೆ ಏನ್ ಮಾಡ್ತಿ?
ಚಂದ್ರಲೋಕ ಬ್ಯಾಡ ಅಂದ್ರೆ ಮ್ಯಾಕ ಏರ್ಸ್ಬಿಡ್ತಾನೆ. ಯಾಕಂದ್ರೆ ಇಳಿಸೋದು ಏರ್ಸೋದು ಏರ್ಸೋದು ಇಳಿಸೋದು ಏರ್ಸೋದು ಇಳಿಸೋದ್ರ ನಾನು ಎತ್ತಿದ ಕೈ ಅದಾನೆ.
ನೀನ್ ನೋಡಿದ್ರ ಗೊತ್ತಾಗತ್ತ ಏರ್ಸೋದು ಇಳ್ಸೋದ್ರ ನೀ ಬಾಳ ಮುಂದದಿ ಅಂತೇಳಿ. ಹೋಲ್ ಬಿಡು, ನನಗೇನು ಉಡುಗೊರೆ ಕೊಡ್ತೀಯ ಅಂತ ನೀ ಹೇಳು.
ನಾ ಕೊಟ್ಟರೆ ಹುಡುಗರೆ ನೀನಾಗುವೆ ಪ್ರೀತಿಯ ಕುದುರೆ.
ನಾನಾದರೆ ನಿನ್ನ ಕುದುರೆ, ನೀನಾಗುವೆ ನನಗ ಆಸರೆ.
ಆಸರೆ ಜೊತೆಗೆ ಪ್ರೀತಿ ಉರಿಸುತ್ತಿ ಆಡಿಸುವೆ ನಾ ಬಗುರೆ.
ಮತ್ತೆ ತಡ ಇದಾರ್ ನಾವು ಹಡಿ ತಿಂಡಿ ಹೇಳುವಂಗ.
ಒಂದು ಶಾಯರಿ ಅಂತ ಕೇಳ. ಹಕ್ಕಿ ಹಾರಿರ ಚಂದ, ಚುಕ್ಕಿ ಹೊಳೆದ್ರ ಚಂದ.
ವಾ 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 ವಾ.
ಹಕ್ಕಿ ಹಾರಿರ ಚಂದ, ಚುಕ್ಕಿ ಹೊಳೆದ್ರ ಚಂದ. ಈ ವರ್ಷ ನೀ ನಮ್ಮ ಊರಿಗೆ ಬಂದಿಲ್ಲ ಬಾದಾಮಿಂದ, ಇನ್ನು ಚಂದವೇ ಚಂದ. ಗಿಚ್ಚ ಗಿಲಿ ನೀನ್ ವ್ಯವಸ್ಥೆ ವ್ಯವಸ್ಥೆ.
ಏ, ನೀವ್ ಇಷ್ಟೆಲ್ಲ ಹರಡಕತ್ತೀರ, ನಾನು ಹಿಂದಿ ಒಳಗ ಒಂದು ಶಾಯರಿ ಹೇಳ್ತೀನಿ ಕೇಳು. ಚಾಂದ್ ಬಹುತ್ ದೂರ ಹೈ ಮಗರ್ ಚಾಂದನಿ ಮೇರೆ ಪಾಸ್ ಹೈ. ಚಾಂದ್ ಬಹುತ್ ದೂರ ಹೈ ಮಗರ್ ಚಾಂದನಿ ಮೇರೆ ಪಾಸ್ ಹೈ. ತುಮ್ ಬಹುತ್ ದೂರ ಹೈ ತುಮಾರ ದಿಲ್ ಮೇರೆ ಪಾಸ್ ಹೈ.
ನಾನಾ ನಾನಾ ಅಲ್ಲಿರ ಹಂಗ
ನೀ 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 ಮತ್ತೆ ಡ್ಯಾನ್ಸ್.
ಮಾಸ್ತರ ಎಬ್ಬಿಸ್ಬಿಡ್ರಿ.
ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ, ಬಂಗಡ ಬಂಗಡ ಮಾಡ್ಕೊಂತ ಹೊಂಟಿಯಲ್ಲ, ನನ್ನ ಮೆಮ್ರಿಗೊಳಗಾಗಿ ಹೋದಿ ದಾಕಲ್ಲ. ಊರನ್ ಹುಡುಗರು ಕಣ್ಣೆಲ್ಲ ನಿನ್ನ ಮ್ಯಾಲ, ನೋಡಿ ನಾನು ಆಗಿ ಹೋದೆ ಇನ ಫುಲ್ಲ. ಬಂದಾರ ಬಾರ ಹುಡುಗಿ ಕಂಗಾಲಾಗೇನ. ಚಂದ್ರಕಾಳ ಚಂದ್ರಕಾಳ ಸೀರೆ ಉಟ್ಟು ನಿಂದ್ರವಲ್ಲಿ ನೆಲದ ಮ್ಯಾಲ, ಚಂದ್ರಕಾಳ ಸೀರೆ ಉಟ್ಟ ನಿಂದ್ರವಲ್ಲಿ ನೆಲದ ಮ್ಯಾಲ, ಡಂಗ್ರು ಬಂಗ್ರು ಮಾಡ್ಕೊಂತ ಹೊಂಟಿಯಲ್ಲ, ನನ್ನ ಕುದುರೆ ಒಳಗಾಗಿ ಹೋದಿ ದಾಕಲ್ಲ. ಊರ ಹುಡುಗರ ಕಣ್ಣೆಲ್ಲ ನಿನ್ನ ಮ್ಯಾಲ, ನೋಡಿ ನಾನು ಆಗಿ ಹೋದಿ ಇನ ಫುಲ್ಲ.
ಅಷ್ಟೇನಾ? ಹಾ.
ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಬಂದಾರ ಬಾರ ಹುಡುಗಿ ಕಂಗಾಲಾಗೇನ.
ಏಯ್,
ಕುದುರೆ ಬಿದ್ದ ಹುಡುಗ ನಾನು ಯಾರ ಯಾರು ಗೊತ್ತಿಲ್ಲ. ನಿನ್ನ ರೂಪ ನನ್ನ ಕಣ್ಣ, ನಿನ್ನ ರೂಪ ನನ್ನ ಕಣ್ಣ ತಿರುಗಿತಲ್ಲ, ನನ್ನ ಕಣ್ಣ ನಿನ್ನ ರೂಪ ನೋಡಿತಲ್ಲ, ನಿನ್ನ ನೋಡಿ ನನ್ನ ಬಾಯಿ ಒಣಗಿತಲ್ಲ. ಕುಂತಲ್ಲಿ ಹರಿದ ಎರಡು ಕೋತಿ ಹಗಲೆಲ್ಲ. ಬಂದಾರ ಬಾರ ಹುಡುಗಿ ಕಂಗಾಲಾಗೇನ, ಬಂದಾರ ಬಾರ ಹುಡುಗಿ ಕಂಗಾಲಾಗೇನ. ಚಂದ್ರಕಾಳಿ ಸೀರೆ ಉಟ್ಟ ನಿಂದ್ರ ಬಂದ್ರೆ ನೆಲದ ಮೇಲೆ ಗಂಡ ಬಂದ ಮಾಡಕೊಟ್ಟ ಹೊಂಟಿಯಲ್ಲ, ನನ್ನ ಮಂಡ್ರಿ ಒಳಗಾಗಿ ಹೋದಿದ ಕಲ್ಲ. ಊರ ಹುಡುಗರ ಕಣ್ಣೆಲ್ಲ ನಿನ್ನ ಮ್ಯಾಲ, ನೋಡಿ ನಾನು ಆಗಿ ಹೋದಿ ಹೌಸಿಲ್ಲ. ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ, ಹೆಂಗಾರ ಬಾರ ಹುಡುಗಿ ಕಂಗಾಲಾಗೇನ.
ಸಿಂಗಾರಿ, ಅಲ್ಲಿ ಸಾವ್ಕಾರ ಕಾಯಕತ್ತಿರ್ತಾರ, ಮತ್ ಮೊದಲ ಸಿಟ್ನೇರ್ ಅವ್ರು. ನಾ ಬರ್ತಾನ, ಬರ್ಲೆ?
ಟಾಟಾ, ಬಾಯ್ ಬಾಯ್.
ಬಾಯ್ ಬಾಯ್.
ಕೂದಲೇ ಕೂದ ಪಿನ್ನ ಏರ್ಪಿನ್ನ ಸೂಜಿದಾರ ಬಾಚಣಿಕಿ ಕೂದಲವನಕ ಕೂದ್ಲ 600 ರೂಪಾಯಿ 100 ಗ್ರಾಮ್ ಕೂದಲವನಕ ಕೂದ್ಲ.
ಆಗ ಆಗ
ಹತ್ತಿಗೆಂಬರ್ನ ಅಂದ್ರ ನಮ್ ನೀಲಾವತಿ ಹೆಸರು ಹೇಳಿದಕ್ ಬೀಗ ತಗೊಂಡ್ ಹೋಗ್ಬಿಟ್ಟಾಳ, ನಡ್ಕಂತ ಬಂದ್ಬಿಟ್ಟನಿ, ಕಷ್ಟ ಆಗ್ಬಿಟ್ಟತಿ. ಅಲ್ಲಲ್ಲ, ಸಿಂಗಾರಿ ಇಲ್ಲೇ ನಿಂತಾಳ ಮಹಾಜನಗಡೆ ನೋಡಿದ್ರಲ್ಲ, ಸಿಂಗಾರಿ ನನ್ನ ಮೇಲೆ ಎಷ್ಟು ಇದು ಐತಿ ಅಂತ.
ಏನದ ಅದು ಇದು ಇರೋದು?
ಅದ ಪ್ರೀತಿ ಪ್ರೀತಿ.
ಪ್ರೀತಿ ಅಂದ್ರಿ ಒಂದು ಕೊಟ್ಟನಂಗ ಆಕತಿ ನಿನ್ನ ಮೋತಿ ಕೋತಿ.
ಸಿಟ್ಟಿಗೆ ಬರ್ಬೇಡ ಸಿಂಗಾರಿ, ನಾನ್ ಯಾರಂತ ನಿನಗೆ ಗೊತ್ತಾಗ್ಲಿಲ್ಲನ?
ಹಾ ಲೇ, ನೀನ್ ನೋಡಿದ್ಕೊಳ್ಳಿ ಯಾರಂತ ಗೊತ್ತಾಗ. ನೀನ್ ರಾಕಲ್ ರಾಜ್ಕುಮಾರ್ ರವಿಚಂದ್ರನೋ ಏನೋ, ಸ್ಟೈಲ್ ಕಿಂಗ್ ರಜನಿಕಾಂತ್.
ನಮ್ದು ಒಂದ ಡೈಲಾಗ್, ಏನ್ರಿ ಮೀಡಿಯಾ, ಡಿ ಬಾಸ್ ಫ್ಯಾನ್ಸ್ ಅದನ ನಾನು, ಏನ್ರಿ ಮೀಡಿಯಾ, ಏನ್ರಿ ಕಿತ್ಕೊಂತೀರ ನಮ್ದು?
ಎದ್ದೇಳು ಮಂಜುನಾಥ ಏಳು ಬೆಳಗ.
ಅಲ್ಲ ಸಿಂಗಾರಿ, ನಾನು ಅವ್ರ ಅಭಿನಯವನ್ನು ಮೆಚ್ಚಿ ಹುಚ್ಚಾಟ ಕುಣದಾಡ್ಬಿಟ್ಟನಿ. ಹಂಗಂದ್ರ ನಾನ್ ಯಾರಂತ ಗೊತ್ತಲ್ಲದಲ್ಲ?
ಇಲ್ಲ.
ನಾನ್ ಲೇ ಪಾಪು.
ಯಾ ನಿನ್ನ ಮಾರ್ಯಾಗರ ಮದ್ ಹರಿಲಿ. ಏನು ನಿನ್ನ ವೇಷ, ಏನು ನಿನ್ನ ಭಾಷೆ? ಲೇ, ನಿನಗೆ ವ್ಯಾಪಾರ ಮಾಡಕ್ ಬೇರೆ ದಂಧೆ ಸಿಗ್ಲಿಲ್ಲ ಅನ್ಲೇ?
ವ್ಯಾಪಾರ ಆದ್ರನ ಮಾಡೋ ವೃತ್ತಿಯೊಳಗ ಶ್ರದ್ಧೆ ಇರ್ಬೇಕು. ಅಂದಂಗ ನಿನಗೇನ್ ಸಾಮಾನ್ ಬೇಕು ತಗರ.
ಅಯ್ಯ ಬಾರ, ನೀನು ನಮ್ಮ ವಾದೆ ಅಂದ ಮೇಲೆ ನಾನು ನಿನ್ನ ಹತ್ರ ತಗೊಳಾರ್ದ ಇರ್ತೇನೆ.
ಬಾರ ತಗ.
ಮತ್ ನನಗ ಮಿಂಚಿನ ಒಂದ್ ತಿಂಗಳ ಪಾಕೆಟ್ ಬೇಕು ಅಡ.
ಒಂದ್ಯಾಕ ಎರಡು ಕೊಡ್ತಂತಗ.
ಮೊದಲು ತಗೋ ತೋರ್ಸು.
ತಗೋ ತೋರ್ಸ್ಲೇನ?
ತೋರ್ಸು.
ತೋರ್ಸಕ್ ರೆಡಿನ ಅದ ನಾನು. ಹೊಸ ಮಾಡ್ಲು ನಿನಗಾಗಿ ಹುಡ್ಕ್ಯಂತ ತಗೊಂಬಂದ ಇದನ್ನ.
ಹೌದಾ? ಪಾಪು ಬಾಯ್ಲಿ, ನೀ ಯಾರಿಗೂ ಹೇಳಿಲ್ಲ ಅಂದ್ರ, ನೀ ಯಾರಿಗೂ ಹೇಳಿಲ್ಲ ಅಂದ್ರ ನಾ ನಿನ್ನ ಹತ್ರ ಒಂದು ಕೇಳ.
ಹೇಳ. ಅಯ್ಯೋ, ನೀ ಏನ್ ಕೇಳ್ತಿ ಅಂತ ಗೊತ್ತಾತ್ ಬಿಡ ನನಗೆ.
ಏನು ಗೊತ್ತಾತ ಹೇಳು?
ನೀನು ಮತ್ತ ನೀನು ನನ್ನ ಪ್ರೀತಿ ಮಾಡ್ತೀನಿ ಅಂತೀಯಲ್ಲ, I love you ಅಂತಿ.
ಹಾ, ನೀನು ಅಯ್ಯೋ ಕನಸು ಕಾಣಬೇಡ, ನಾ ಅದನ್ನ ಹೇಳಕತ್ತಿಲ್ಲ.
ಮತ್ತ
ಮತ್ತ ನನ್ನ ಹತ್ರ ರೊಕ್ಕ ಇಲ್ಲ, ಉದ್ರಿ ಕೊಡ.
ಅಯ್ಯೋ ದುರ್ಗವ್ವ, ಏನ ಕೇಳ್ತಿ ಅಂದ್ರೆ ಏನ ಕೇಳ್ತೀಯಲ್ಲ ನೀನು. ಒಂದ್ಯಾಕ ಎರಡು ಕೊಡ್ತೇನಿ, ಆದ್ರ ಈ ಊರ್ ಸಂಪೂರ್ಣ ಮಾಹಿತಿ ನನಗೆ ಕೊಡ್ಬೇಕು ನೀನು.
ಹಾ, ಏ ಯಾರ್ ಬೇಡ ಅಂದ್ರು ನೀ ಏನು ಕೇಳ್ತಿ ಎಲ್ಲ ನಿಂದ, ಎಲ್ಲ ಕೊಡ್ತೀನಿ.
ಹಾ ಹಾ
ಬಾರ. ಎರ್ಪಿನ ಎರ್ಪಿನ ಅದಾವಿಲ್ಲ?
ಈ ಏರ್ಪಿ ನೀನು ಇಡ.
I am ಬಹುತ್ ಚಾಲು ರೆಡಿ.
ಓಕೆ, ಶುರು ಕರ.
ನೀ ಕೇಳೋದ್ ಹೆಚ್ಚ, ನಾ ಹಾಕೋದ್ ಹೆಚ್ಚ.
ಏ ಏ, ನಮ್ಮ ಅಮ್ಮಂದು TVS ಗಾಡಿ.
ಬಂದ್ರ ಮಾಮನ ಎಕ್ಸಲ ಗಾಡಿ, ಬಂದ್ರ ಮಾಮನ ಎಕ್ಸಲ ಗಾಡಿ.
ಏನೈತಿ? ಹಾ.
ಸಿಡ್ಲ ಹೊಡದಂಗ ಹೊಡದಂಗ ಹೊಡದಂಗ, ಸಿಡ್ಲ ಹೊಡದಂಗ ಹೊಡದಂಗ ಹೊಡದಂಗ. ಕಾಲೇಜ ಹುಡುಗ್ಯಾರ ಪಿಕ್ಕಿ ಪಿಕ್ಕಿ ನೋಡ್ತಾರ, ಮನದಾಗ ಅಕ್ಕೈತಿ ದಡ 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 ದ, ಮನದಾಗ ಅಕ್ಕೈತಿ ದಡ ದಡ ದಡ. ಮಾಮ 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 ಎಕ್ಸಲ ಮಾಮ,
ಹೌದಾ?
ಮಾಮ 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 ಎಕ್ಸಲ ಮಾಮ.
ಬಾ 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 ಬಾ, ಮೊದಲು ಬಾ, ಎರ್ಪಿ ಬಾ.
ಸಿಂಗರಿ, ನೀ ಕೇಳೋದ್ ಹೆಚ್ಚ, ನಾ ಹಾಕೋದ್ ಹೆಚ್ಚ.
ಓ.
ಕೇಳಿದರಿಗೆ ಬಿಡ್ಲಿಲ್ಲ ಮಗ ಅದ ನಾನು ಅಂತಂದ್ರ ನೀ ಕೇಳಕತ್ತಿ ಅಂತ ಬಿಟ್ಟರ ಬಿಟ್ಟರ ಬಾರ ಹತ್ರ ಹಾಕೇ ಬಿಡ್ತಾನಿ.
ಇವು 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 ಇವು. ಲೇ, ಮ್ಯಾಲ ಕೈ ಇಲ್ಲ, ನೋವಾಗತ್ತೈತೆ.
ನಿಧಾನಕ್ಕ ಹಾಕ್ತಂತ ತಡಿಯ. ಫಸ್ಟ್ ಟೈಮ್ ಹಾಕಬೇಕಾರ ಹಿಂಗ ತ್ರಾಸ ಆಕತ್ತ, ತಡಿ, ನಿಧಾನಕ್ಕ ಹಾಕ್ತಾನಿ.
ಅಯ್ಯ ಬಿಡು, ನಿನಗೇನ್ ಹಾಕಾಕ್ ಬರ್ತಾ? ಪೆಟ್ಟಿಗೆ ಮಾಸ್ತರ್ ಕೈಯ ಕೊಟ್ಟು ನೋಡ್ತೀಗ. ಹಾ.
ಮಾಸ್ತರ್ ಏಸಾಕ್ ಬಂದ್ರ ನಾನು ಕುತ್ಕಂದಾರ ಅದಕ್ಕನ.
ಏಂಟ? ಏ, ಅದ್ರಾಗ ತಲೆ ಬೆಳಗಾಗೈತೆ ಒಂದ್ ಮಾಸ್ತರ್.
ನಾನು ಒಂದ್ ಹಾಕ್ತಂತ ತಡಿ.
ಬಾ ಅಕ್ಕ, ನಂಗ್ ನೋವಾಗಬಾರ್ದ.
ನಿಧಾನಕ್ಕ ಹಾಕ್ತಂತ.
ಏನ್ ಪಾ ಮಗನ, ನಮ್ಮೂರಿಗೆ ಬಂದ ನಮ್ಮೂರ್ ಹುಡುಗಿ ತಲೆ ಮೇಲೆ ಏರ್ ಪಿನ್ನ ಇಡಕತ್ತಿ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕ್ಲೇ ನಿನಗೆ?
ಏರ್ಪಿನ್ನ ಇಡಕ್ ಧೈರ್ಯ ಯಾಕಲೆ ಬೇಕು? ಸಿಂಗಾರ ಒಪ್ಪೇಳನ ಇಡಕತ್ತಾನಿ.
ಅಲ್ಲಲೇ ಮಗನ, ಆಯ್ತ್ ಪಾಪ ನೋಡಿರ 4ನೇ ಕ್ಲಾಸ್ ಓದ್ಯಾಳ, ನೀ ನೋಡಿರ ಡಿಗ್ರಿ ಮುಗಿಸಿ ಮಗನ. ಅವಳಿಗೆ ಬುದ್ಧಿಲ್ಲ ಅಂದ್ರೆ ನಿನ್ಗೂ ಬುದ್ಧಿಲ್ಲ ಏನ್ಲೇ? ಲೇ ಮಗನ, ಸಿಂಗಾರಿ ತಲೆ ಮ್ಯಾಲ ಕೈ ಇಟ್ಟದ ನಾ ನೋಡ್ದೆ ಸರಿ ಹೋತ. ಆಗ ನಮ್ ಪರ್ಸೆಂಟ್ ಏನಾರು ನೋಡಿದ್ದ ಅಂದ್ರ ನಿನ್ನ ಹಂಗೆ ಅರ್ಧ ಪುಂಗಿನ ಮಾಡ್ತೈತ್ ಮಗನ, ನೋಡು ಹುಷಾರೇ.
ಆಕೆನ 4ನೇ ಕ್ಲಾಸ್ ಓದ್ಯಾಳ, ನಾನಂತೂ ಡಿಗ್ರಿ ಮುಗ್ಸೇನಿ. ನೀನ್ ಅರ್ಧಂಬರ್ಧ ಡಿಗ್ರಿ ಓದ್ ಅಡ್ಡ ಬರಕತ್ತಿ ಅಂದ್ರೆ ನೀನ್ ಎಂತ ಇರ್ಬೇಕು ಅಂತ ಕರೆದರ ಕರ್ಲೆ ನಿಮ್ ಪರ್ಸನ್ ನೋಡೇ ಬರ್ತೇನೆ. ಯಾ ಅಂಗಡಿಯಾಗ ಎಗ್ರೆಸ್ ತಿನ್ನಕತ್ತಾನೆ ಏನೋ ಕುತ್ಕೊಂಡು ಕರಿಯಣ್ಣ ಫೋನ್ ಹಚ್ಚಿ ಕೇಳ್ಬೇಕು ಐತಿ. ಕರೆದರ ಕರ್ಲೆ ನಿಮ್ಮ ಅಣ್ಣನ್. ನಿಮ್ಮ ಅಣ್ಣ ಇಲ್ಲಿ ಬಂದಂದ್ರ ಹೊಟ್ಟಿ ಹರ್ದ ಮಗನ ರೊಟ್ಟಿನ ತಟ್ಕೊಡ್ತೇನೆ, ತಿನ್ನೋಕಿಲ್ಲ ಕುತ್ಕೊಂಡು.
ಲೇ ಹಲ್ಕ ನನ್ ಮಗನ, ಲೇ ಕುಲ್ಡ ಮರನ, ನಮ್ಮ ಅಣ್ಣನ್ ಬಗ್ಗೆ ಮಾತಾಡ್ತೀಯ? ಎಷ್ಟ್ ನಿನ್ನ ಧೈರ್ಯ ನಮ್ಮ ಅಣ್ಣನ್ ಬಗ್ಗೆ ಮಾತಾಡಕ? ಲೇ ಹಲ್ಕ ನನ್ ಮಗನ, ಇನ್ನು ಒಂದು ಸಾರಿ ನಮ್ಮ ಅಣ್ಣನ್ ಬಗ್ಗೆ ಮಾತಾಡಿದಿ ಅಂದ್ರ ಈ ಕುಂಚೂರ್ಗೆ ಬರ್ದಂಗ್ ಮಾಡ್ಬಿಡ್ತಾನ ಮಗನ ನಿನ್ನ. ಇಲ್ಲೇ ಕೆಡಿವೆ, ಇನ್ನೊಂದು ಸಾರಿ ಬಂದೆ ಕೈ ಕಾಲ ಕಡ್ಬಿಡ್ತಾನೆ, ಹಂಗ್ ಮಾಡ್ಬಿಡ್ತಾನ ಮಗನ ನಿನ್ನ.
ಎಂತಿಂತರಿಗೆ ನನ್ ಈ ಊರಿಗೆ ಬರ್ಲ್ದಂಗ್ ಮಾಡಕ್ ಸಾಕಾತಿಲ್ಲ ಲೇ ಮಗನ. ಅಂತಂದ್ರ ನೀನು ನಿಮ್ಮ ಅಣ್ಣ ಏನ್ ಮಾಡ್ತೀರಿ? ಐತಲ್ಲೇ ನಿಮಗೆ ಈ ಊರಿಗೆ ಬರ್ಲ್ದಂಗ್ ಮಾಡಕ್ ತಾಕತ್ತು.
ಲೇ ಹಲ್ಕ ನನ್ ಮಗನ, ನನಗಿಲ್ಲ ನಮ್ಮ ಗಂಗಾವತಿಗೈತಿ. ಮನಸ್ಸು ಮಾಡಿ ಮತ್ತ ಮುದ್ದಿ ಒಳಗ್ ಹಾಕಿ ತಿನ್ಸಿಲ್ಲ ಅಂದ್ರ ಲೇ ನೀ ಇಲ್ಲೇ ನೆಗದ್ ಬೀಳ್ತಿ ಮಗನ, ಇನ್ನೊಂದ್ಸರಿ ಎದ್ದ ಬಂದಿರ್ಬಾರ್ದ.
ಕರ್ದ್ರ ಕರ್ಲಿ ನಿಮ್ಮ ಮತ್ತಿನ ಗಂಗಾ ಮತ್ತೆ ಎಲ್ಲ ನೋಡ್ತಾನ ನಾನು. ತಲಿ ಕೂದ್ ಬೆಳ್ಳಗಾಗಿ ಎಲ್ಲಿ ಕುಂತಾಳೇನ. ನಿಮ್ಮ ಮತ್ತೆ ಬೆಂಕಿಗೆ ಬೆಂಕಿ ಇಲ್ದಂಗ ಬತ್ತಿ ಹಚ್ಚೋದ್ ಹೆಂಗಂತ ನಾ ತೋರಿಸ್ತೀನಿ. ನಿಮ್ಮ ಅತ್ತಿ ಕಂಡ್ರಂಗ್ ಮಾಡ್ದಂಗ ಬಾತಲೇ ಎರಡು ಏರ್ ಪಿನ್ ಎರಡು ಇದನ್ ಕೊಟ್ಬಿಟ್ಟೆ ಸರಿ ಆಗ್ಬಿಡ್ತಾಳೆ. ಮತ್ತೆ ಮುಗಿದೋತ್ ನಿಮ್ಮ ಮತ್ತಿ ಕತಿ.
ಎಷ್ಟ್ ಸತ್ ನಿನಗೆ ನಮ್ಮ ಅತ್ತೆ ಬಗ್ಗೆ ಮಾತಾಡ್ತೀಯ ಅಲ್ಕ ನನ್ ಮಗನ ತೆಗೆದ್ ಬಿಟ್ಟ ಅಂದ್ರ ನೋಡಿ ಈಗ.
ಹಾ, ಹಾ, ಹೌದು. ಹೌದಾ, ಹೌದಾ, ಹೌದಾ. ಚುಟ್ಟು. ಅಯ್ಯ, ಇದೇನ?
ಮಗನ ನನ್ನ ಮೂರ್ತಿಯಲ್ಲಿ ನೀನು ಬಾರ್ಲೆ ನೋಡೇ ಬಿಡ್ತಾನೆ ಇವತ್ ನಾನ ನೀನು ನೋಡೇ ಬಿಡೋಣ.
ಹೌದಾ, ಹೌದಾ.
ಆತ್ ಬಾರ್ಲೆ ಮಗನ, ಬಾರ್ಲೆ ಮಗನ, ನೋಡೇ ಬಿಡನ್ ಬಾರ್ಲೆ ಬರ್ಲೆ.
ಯಾರು ಬಂದಾಗಲೇ ಬಿಡ್ಲಿ. ನೋಡೇ ಬಿಡ್ತಾವ.
ತಡಿಲೆ ತಡಿಲೆ ತಡಿಲೆ, ಯಾಕ ಆ ಪರಿ ಕೋಪ ನೆತ್ತಿಗೆ ಏರ್ಸ್ಕೊಳತ್ತಿ ನೀನು? ಯಾಕೆ, ಏನಾಗೈತಿ?
ಮತ್ತೇನ್ಲೇ ಸಿಂಗರಿ, ಈ ನಡು ಬೀದ್ಯಾಗ ಈ ಮಂಗ್ಯಾನ್ ಕೂಡ ನೀನ ಏರ್ ಪಿನ್ನ ಹಿಡ್ಸ್ಕೊಳಕತ್ತಿ ಅಂದ್ರ ಸಿಂಗರಿ, ಮತ್ ನನಗ್ ಹೆಂಗ ಆಗ್ಬಾರ್ದು ನೀನ ಹೇಳು.
ಹಾ, ಅದ್ರಾಗ ಏನೈತಿ? ಅವ ನನಗೆ ಎರ್ಪಿ ನಾ ಫ್ರೀಯಾಗಿ ಕೊಡ್ತೀನಂದ, ಅದಕ್ಕ ಏರಿಸ್ಕೊಳಕತ್ತಿದ್ದೆ.
ಅಲ್ಲಲೇ ಸಿಂಗರಿ, ಅವ್ ಫ್ರೀಯಾಗಿ ಕೊಟ್ಟಂತ ನೀ ಇಸ್ಕೊಂಡಂತ ಅವ್ ಕೇಳ್ಬಾರ್ದ ಕೇಳ್ತಾನ, ಅದನ್ನ ಕೊಟ್ಬಿಡ್ತೀಯ ನೀನ?
ಹಾ, ಹೌದು, ಕೊಡ್ತೀನಿ, ತಪ್ಪೇನೈತಿ?
ತೆಗೆದ್ ಬಿಟ್ಟ ಅಂದ್ರ ನೋಡ ಈಗ.
ಕೇಕಿ ಹೊಡ್ರಿ
ಲೇ ಸಿಂಗರಿ, ಲೇ ಈ ತೆಗೆದ್ ಬಿಟ್ಟೆ ಅಂದ್ರ ಮತ್ತ ಆಗ ಮಕ ಮುಸುಳಿ ಏನ್ ಉಳಿಬಾರ್ದ.
ಹೊಡ್ರಿ ಹೊಡ್ರಿ ಕೇಕಿ ಹೊಡ್ರಿ.
ಅಲ್ಲ ಲೇ ಸಿಂಗರಿ, ಮತ್ ನಮ್ ಊರ್ ಗಂಡಸ್ರು ಮರ್ಯಾದೆ ತೆಗ್ದಿ ನೀನ.
ಲೇ, ಎದಕ್ ಸುಮ್ಮನೆ ಗುದ್ದಾಡಕತ್ತಿದಿ? ಗಂಡಸರ್ ಮರ್ಯಾದೆ ತೆಗ್ದಿ ಅಂತ
ಹೌದಲೇ, ಮತ್ ನೀ ಹೇಳೋದ್ ನೋಡಿ ಹೆಂಗೈತಿ?
ಏನಂತ ಹೇಳಿ ನಾನು?
ಕೇಳ್ಬಾರ್ದು ಕೇಳಿದ್ರ ಕೊಡ್ತಾನ ಮತ್ ಕೊಡ್ತಾನೆ ಅಂತೀಯಲ್ಲೇ
ನಾ ಕೊಡಕ್ಕೆ ಅದ್ರಾಗೇನ ತಪ್ಪೈತಿ?
ಸಿಂಗರಿ.
ನಾ ಕೊಡಕ್ಕೆ ಅವ ಕೇಳಿದ್ದು, ನಾ ಕೊಡಕ್ಕೆ.
ಏನ ಕೇಳೋಣ ಕೇಳ್ತಾನ.
ಮತ್ ಈ ಕಡೆ ತೆಗದ ಬಿಡ್ತಾನೆ ನಿನಗೆ ಸಿಂಗರಿ, ತೆಗದ ಬಿಡ್ತಾನೆ ನಿನ್ಗೆ.
ಇವನ ಕೊಡ್ಸಂಗಿಲ್ಲ, ಕೊಟ್ಟರ್ನು ಬಿಡಂಗಿಲ್ಲ, ಬರೀ ಬರ್ದ ಮನ್ಯಾಗ ಬಂದನ.
ಅಲ್ಲ, ಈಕಿ ನಾ ಒಳ್ಳೇದ್ ಹೇಳಕ್ ಹೋದ್ರ ಈಕ ಅದ್ಗಾಂತ ನಿಲ್ಲಕ ಅವನು. ಸಿಂಗರಿ ಸಿಂಗರಿ ಬಾಯ್ಲಿ ಅಳ್ಬಾರ್ದು ಸಿಂಗರಿ. ಸಿಂಗರಿ ನನ್ನ ಚಿನ್ನಲ್ಲ, ನನ್ನ ಬಂಗಾರಲ್ಲ, ಅಳ್ಬಾರ್ದು ಸಿಂಗರಿ. ಅಲ್ಲಿ ನೋಡಲ್ಲಿ ಮೊಟ್ಟಿ ಮನೆ ಪ್ರಕಾಶ ಅಣ್ಣ ಈ ಮಿರ್ಚಿ ಬಿಡಕತ್ತಾನ, ಸುಡ್ ಸುಡು ಮಿರ್ಚಿ ನಾ ತಂದ್ಕೊಡ್ತಾನೆ ಸಿಂಗರಿ, ಅಳ್ಬೇಡ. ಬ್ಯಾಡ ಅಂದ್ರ ಅವನ ಅಂಗಡ್ಯಾಗ ಲಾಲಿಪಾಪದ ಅವನ್ ತಂದ್ಕೊಡ್ತಾನೆ, ಅಳ್ಬೇಡ ಸಿಂಗರಿ. ಲೇ ಪಾಪ, ನಿನ್ ಏರ್ಪಿನ ರೊಕ್ಕ ಎಷ್ಟಲ್ಲ ಅದ?
ನಾನ್ ಯಾಕೆ ರೊಕ್ಕ ತರ್ಲಿಲ್ಲ? ಈಕಿ ನನ್ ಸಿಂಗರ್ ಅದಾಳ, ನೀನ ಕೇಳ್ಬೇಕಾರ ಏನ್ ಬೇಕು ಕೊಟ್ಟು ಕಳ್ಸ. ಮೈ ತಕನಕ್ ಬ್ರಷ್ ಬೇಕಲ್ಲೇ ಮಗನ.
ಲೇ ಅಲ್ಕ ನನ್ ಮಗನ, ನಿನ್ ಸಿಂಗರಿ ಅಂದ್ರೆ ನಿನ್ ಶಿರನ ಹರ್ಬಿಡ್ತಾನೆ ಈಗ.
ಹೋಗ ಲೇ, ತಡ್ಕೋರ್ಲೆ. ಚಿಚ್ಚಿ ಮನ್ಯಾಗಿನ ಬೆದನಾಗಿ ಹಂಗ್ಯಾಕ್ ಕಚ್ಚಾಡಕತ್ತಿರ್ಲಿ? ತಡ್ಕೋರೊಟ್ಟು.
ಇದು
ನೋಡ್ರಿ, ಇಬ್ರು ಕುಸ್ತಿ ಹಿಡಿಬ್ಯಾಡ್ರಿ. ನೀವಿಬ್ರು ನನಗಿಷ್ಟ.
ಅದ ನೋಡ್ ಸಿಂಗಾರಿ, ನನ್ನ ಕಷ್ಟ ಆಗೈತೆ.
ನಾ ಹೇಳ್ದಂಗೆ ಕೇಳಿದ್ರ ಆಕತಿ ನಿಮ್ಮಿಬ್ಬರಿಗೂ ನಷ್ಟ.
ಓಯ್ ನಿಂಗ ಬೋಲು ದುಷ್ಟ.
ಹಂಗಾರ ನೀವ್ ಹಿಂಗ ಮಾಡಿದ್ರೆ ಹೊಕ್ಕಿ ನಾನು ಬೇಗ.
ಹೋಗದರು ಬೇಗ, ವಿಶಾಲವಾಗಿದೆ ಜಾಗ.
ಹಾಡಿ ಕುಣಿದಾಡುತ್ತಾ ಸೇರಿಸೋಣ ರಾಗ.
ಅಂದಂಗ ಸಿಂಗಾರಿ, ಎಬ್ಸನ ಎಬ್ಸನ ಎಬ್ಸ ಬಿಡು ಹಂಗಾರ ಒಂದ.
ಓ. ಯಾಬಸ ಯಾಬಸ. ಯಾಬಸ.
ಒಂದ್ ಶಾಯರಿ ಆದ್ರ ಅದ್ರಾಗ ಒಂದ್ ಶಾಯರಿ ಹೇಳ್ತಾನ ಆದ್ರ ನಾನು.
ಏ, ನಿನ್ ಶಾರಿ ತಗೊಂಡ್ ನಾವೇನ್ ಮಾಡೋಣ ಅಂದ್ರೆ ಸಿಂಗಾರಿ ಉಡುಪ್ನಾಗಿದ್ದಾವೆ.
ಲೇ, ಇಲ್ಲ ಹೇಳ್ದಂಗ್ ಕೇಳಿಲ್ಲ ಲೇ.
ಎಬಸ್ರಿ ಮಸ್ತರ, ಎಬಸ್ ಎಬಸ್.
ಅದು ಎಷ್ಟಿರ್ಬೇಕು ಆಟ ಇರ್ಬೇಕು. ಉಪ್ಪದಾಗ ಉಪ್ಪಿನಕಾಯಿ ನೀ ಏನ್
ಇಲ್ಲ, ನಮಗ್ ಅದ ಬೇಕು.
ಯಾಬಸ್.
ಈ ಹಲ್ಕ ನನ್ ಮಗ ಸಾರಿಲ್ಲ ಅಂದ್ರೆ ಉಪ್ಪಿನಕಾಯಿ ಹಚ್ಕೊಂಡ್ ತಿಂತಾರ ಸಿಂಗಾರಿ, ಅದಕ್ಕ ಹಂಗ್ ಮಾಡ್ತಾರವ.
ಆ ಊಟನ ಉಪ್ಪಿನಕಾಯಿ ಮಾಡ್ಕೊಬಿಡ್ತದ ಮಾಡು.
ಹಾ ಸರಿ, ಇಡ್ಲಿ ವಡೆ ಒಂದು ಸಿಹಿ ಮುತ್ತು ಕೊಡೆ.
ಯಾರೇ ನಿನಗ್ ಕೊಡಲ್ಲ ಮಗನ, ನನಗ್ ಕೊಡ್ತಾಳಾಕಿ ಸಿಹಿ ಮುತ್ತ.
ನಿಂದು ಮುಗಿದ ಹೋಗೈತ್ ಕತಿ ಅಲ್ಲ.
ಏನ ಈ ಚಲೋ ಆಗೈತ್ ನನ್ನ ನೋಡಿಗ.
ಹಾ ಮಾಸ್ತರ ಎಬಸ್ರಿ.
ಚುರು ಚುರು ಒಂತೈತಿ ಜೀವ, ಇರೋದಾಗ ಉಳದಿಲ್ಲ ಕಾವ. ಕೆಂಪಾನ ಬಣ್ಣದ ಹುಡುಗಿ, ಬೆಟ್ಟ ಹುಡುಗಿ ನಿಂದ ನಡಗಿ, ನೋಡಿ ತಳಮಳ ಆತ ಮನಸ್ಸಿಗೆ, ನೀ ಯಾವಾಗ ಬರ್ತೀನಿ ಊರಿಗೆ? ಎನ ಪಳ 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 ಹೊಡಿತೈತಿ ಮಾರಿ ಕಳಿ, ಕಟ್ಟತನಿ ಬಾರ ಹುಡುಗಿ ಕೊರಳಿಗೆ ನಾತಾಳಿ. ಎನ ಪಳ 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 ಹೊಡಿತೈತಿ ಮಾರಿ ಕಳಿ, ಕಟ್ಟತನಿ ಬಾರ ಹುಡುಗಿ ಕೊರಳಿಗೆ ನಾತಾಳಿ.
ಕೆಂಪನ ಕಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಪೋರಿ. ಕೆಂಪನ ಕಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಪೋರಿ. ಕೆಂಪನ ಕಲ್ಲದ ಪೋರಿ, ಹಳ್ಳಿ ನೋಡಬ್ಯಾಡ ನನ್ನ ಮಾರಿ. ಮೈ ಮರೆತು ನಿಂತಾಗ ನೋಡಿ ನಗಬ್ಯಾಡ ಏ ಪೋರಿ.
ಕಾರ್ ಸಣ್ಣ ಆತ.
ಅಂದಂಗ ಸಿಂಗರಿ, ಮಿರ್ಚಿನ ಆರ್ತವಂತ ಜಲ್ದಿ ನಡಿ, ಹೋಗ ನಡಿ.
ಏ, ಬ್ಯಾಡ ಬ್ಯಾಡ ಬ್ಯಾಡ, ಬರ್ರಿ, ನೀನ್ ಎಗ್ರೆಸ್ ಕೊಡಿಸ್ತಾನ ನಾನು.